ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಇವತ್ತು ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ಮಾಡ್ಬೇಕಂತಂದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಈಗ ಮೂರಾಗೈತೆ ನೋಡ್ರಿ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ರಾತ್ರಿಗೆ ಬಸ್ಸಾರು ಮಾಡಿರತ್ತಂತೇಳಿ ಸಬ್ಸಿಗೆ ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಳಕತ್ತೀನಿ. ನಾ ಬೀನ್ಸ್ ಎಲ್ಲ ಮುರಿದು ಇಟ್ಕೋಬೇಕು. ಸಾನ್ವಿಗೆ ನೋಡ್ರಿ ಮಲ್ಕೊ ಅಂತನ್ನಿ. ಆಕಿಗೆ ಈ ರೀತಿ ಎಲ್ಲ ಗಾದ್ರಿ ಹೇಳಕತ್ತಾವು ನೋಡ್ರಿ. ಇಲ್ಲೇ ಕಾಣಿಸತ್ತಾವ ಇಲ್ಲ ಗೊತ್ತಿಲ್ಲ, ತಡ್ರಿ ಬ್ಯಾಕ್ ಕ್ಯಾಮ್ರಾ ಐತೆ ತೋರಿಸ್ತೀನಿ ನೋಡ್ರಿ. ಇಲ್ಲೇ ಸಾನ್ವಿಗೆ ಹೆಂಗೆ ಎದ್ದಾವ ಅಂತೇಳಿ. ಇವು ಏನು ಅನ್ನೋದು ಗೊತ್ತು ಅದು ಗೊತ್ತಾಗ್ವತ್ತು. ಪಿತ್ಗಾದ್ರೆ ಅಂತೇಳಿ ಅದರದ್ದು ಲೋಷನ್ ಇತ್ತು, ಲಾಸ್ಟ್ ಟೈಮ್ ನನಗೆ ಎದ್ದಾಗ ತೊಗೊಂಡು ಬಂದಿದ್ದೀವಿ. ಅದನ್ನೆಲ್ಲ ಹಚ್ಚೇನಿ, ಆದರೂ ಹೋಗ್ತಾನೆ ಇಲ್ಲ ನೋಡ್ರಿ ಪಾಪಿ. ಅಷ್ಟೆಲ್ಲ ಕೈಗೆ ಅದು ಎದ್ದಾವೆ. ಆ ಕೈಗೆ ತೋರಿಸು ನೋಡ್ರಿ. ಇಲ್ಲೇ ಹಿಂತಿರ್ಗು ಫುಲ್ ಬೆನ್ನು ಮೈಗೆಲ್ಲ ಕಡೆ ಎದ್ಬಿಟ್ಟವು. ಕಾಲ್ಗೆಂತೂ ಫುಲ್ ಎದ್ದಾವು. ಈ ಕಡೆ ಸರಿಮಾ ನೋಡ್ರಿ, ಇಲ್ಲಿ ಕಾಲ್ಗೆದು ಹೆಂಗೆದ್ದವು. ಲೋಷನ್ ಹಚ್ಚಿದನಿ, ನೋಡೋಣಂತ ಕಡಿಮೆ ಆಗ್ತಾವೋ ಇಲ್ಲೋ. ಕಡಿಮೆ ಆಗಲಿಲ್ಲ ಅಂತಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬರ್ತೀನಿ. ಮೊನ್ನೆನೂ ಎದ್ದು ಪಿತ್ಗಾದ್ರೆ ಆದ್ರೆ ಒಂದು ಸರಿ ಹೇಳ್ತಾವಷ್ಟ ಎದ್ದ ಹಿಂಗೆ ನಾವೇನಾದರೂ ಹಚ್ಚಿದಾಗ ಹೋಗ್ಬಿಡ್ತಾವು, ಒಳ್ಳೊಳ್ಳೆ ಹೇಳೋದಿಲ್ಲ. ಆದ್ರೆ ಈಗ ನೋಡ್ರಿ ಮಕ್ಕಕ್ಕದು ಎಲ್ಲ ಎದ್ದವು ಪಾಪ. ನೋಡೋಣಂತ ಸಂಜೆ ಮಟ್ಟ ನೋಡ್ತೀನಿ, ಕಡಿಮೆ ಆಗಲಿಲ್ಲ ಅಂದ್ರೆ ಸಂಜೆ ಮುಂದೆ ಇಲ್ಲೇ ಹಾಸ್ಪಿಟ್ಲ್ ಐತಿ, ಅಲ್ಲಿ ಕರ್ಕೊಂಡೋಗಿ ಬಂದ್ಬಿಡ್ತೀನಿ. ಕೆರೆತವಮ್ಮ. ಈಗ ಟೈಮ ಐದು ಗಂಟೆ ಆಗೈತೆ ನೋಡ್ರಿ. ಇವಾಗ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತು ಬಸ್ಸಾರು ಮತ್ತು ರಾಗಿ ಮುದ್ದೆ ರೈಸ ಮಾಡ್ಬೇಕಂತನ್ನೆಲ್ಲ, ಅದು ಸ್ವಲ್ಪ ಲೇಟ್ ಆಗ್ತತಿ. ಹಾಗಾಗಿ ಬೇಗನ ಅಡುಗೆ ಮಾಡಿ ಬೇಗ ಊಟ ಮಾಡಿರತ್ತಂತೇಳಿ ಐದಾಗೈತೆ ನೋಡ್ರಿ. ಈಗ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಹಾಕಿದ್ನಿ, ತೆಗೆದ ಒಣಗಾಕಿ ಬಂದೇನಿ. ಪಾತ್ರೆ ನೋಡ್ರಿ ಕಾಣ್ಸತ್ತಿರ್ಬೋದು, ಸ್ವಲ್ಪ ಪಾತ್ರೆ ಅದಾವು, ಅವನ್ನ ತೊಳಿಬೇಕು. ಆದ್ರೆ ಈಗ ಕಿಚನ್ನ ಕ್ಲೀನ್ ಮಾಡಿಕೊಂಡು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನಿ. ಬರ್ರಿ ಇವಾಗ ಅಡುಗೆ ಕೆಲಸನ ಶುರು ಮಾಡೋಣಂತ. ನಾನಿವತ್ತು ಬಸ್ಸಾರು ಮಾಡೋಕೆ ಸಬ್ಸಿಗೆ ಸೊಪ್ಪು ಮತ್ತು ಬೀನ್ಸ್ ತೊಗೊಂಡೆ ನೋಡಿರಿ. ಇವನ್ನೆರಡನ್ನು ಯೂಸ್ ಮಾಡಿಕೊಂಡು ಇವತ್ತು ಸಾಂಬಾರು ಪಲ್ಯ ಮಾಡತ್ತೇನೆ ನಾನು. ಫಸ್ಟು ಸಬ್ಸಿಗೆ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ನಿ. ಇವಾಗ ಅದನ್ನು ಕಟ್ ಮಾಡ್ಕೋಬೇಕು ನೋಡ್ರಿ. ಸಣ್ಣಗೆ ಸಣ್ಣಗೆ ಕಟ್ ಮಾಡಿಕೊಂಡು ಬೀನ್ಸನ್ನು ಅಷ್ಟೇ ಅವನ್ನೂ ಮುರಿದು ಇಟ್ಕೋಬೇಕು. ಅದು ತೀರಾ ಸಣ್ಣಗೂ ಕಟ್ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿದ್ದರೆ ಸಾಕು ನೋಡಿರಿ. ಇವಾಗ ಸೊಪ್ಪನ್ನೆಲ್ಲ ನಾನು ಕಟ್ ಮಾಡಿ ನೀರೊಳಗೆ ಹಾಕೊಳಕತ್ತೀನಿ. ತೊಳ್ಕೊಬೇಕು ಅದನ್ನು, ಯಾಕಂದ್ರೆ ಅದರೊಳಗೆಲ್ಲ ಭಾಳ ಸಣ್ಣ ಸಣ್ಣದ ಮಣ್ಣು ಕಲ್ಲು ಅದೆಲ್ಲ ಇರ್ತೈತಿ. ಹಾಗಾಗಿ ತೊಳೆದ ಯೂಸ್ ಮಾಡ್ಕೊಳ್ಬೇಕು. ಎಲ್ಲನೂ ನೀರೊಳಗೆ ಇಟ್ಟೇನೆ ನೋಡಿರಿ. ಇವಾಗ ಬೀನ್ಸನ್ನು ಮುರ್ಕೊಳಕತ್ತೀನಿ. ಬೀನ್ಸ್ ಎಲ್ಲ ಮುರಿದಿಟ್ಕೊಂಡು ತೊಗರಿಬೇಳೆ ತೊಗೊಂಡೀನಿ ನೋಡಿರಿ ನಾನು. ಒಂದು ಸಣ್ಣ ಕಪ್ಪಿಲೆ ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಳೆದು ತೊಗೊಂಡೀನಿ. ಅದಕ್ಕೆ ಕಟ್ ಮಾಡಿರುವಂಥ ಬೀನ್ಸ್ ಹಾಕ್ಕೊಳಕತ್ತೀನಿ. ಬೀನ್ಸ್ ಎಲ್ಲ ನಾನು ಮುಂಚೆನೇ ತೊಳೆದು ಇಟ್ಕೊಂಡೀನಿ, ಹಾಗಾಗಿ ಇವಾಗ ತೊಳೆದಿಲ್ಲ. ಸೊಪ್ಪೆಲ್ಲ ತೊಳೆದಿರಲಿಲ್ಲಲ್ಲ, ಹಾಗಾಗಿ ಇವಾಗೆಲ್ಲನೂ ತೊಳೆದು ಹಾಕ್ಕೊಳಕತ್ತೀನಿ ನೋಡಿರಿ.
ಇವಾಗ ಒಂದು ಒಂದು ಕಟ್ಟೊಳಗೆ ಒಂದು ಅರ್ಧ ಕಟ್ಟಷ್ಟಷ್ಟ ತೊಗೊಂಡೇನಿ ನೋಡ್ರಿ ನಾನು. ಸೊಪ್ಪೆಲ್ಲ ಹಾಕಿ ಅದಕ್ಕೆ ಇವಾಗ ನೀರು ಹಾಕ್ಕೊಳತ್ತೇನೆ ಸ್ವಲ್ಪ ಜಾಸ್ತಿನ, ಯಾಕಂದ್ರೆ ನಾವು ಅದ್ರೊಳಗೆ ಸಾಂಬಾರು ಮಾಡ್ಕೋಬೇಕಲ್ಲ, ಕಟ್ ತೆಕ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನ ನೀರು ಹಾಕಿ ನಾನು ಇದನ್ನು ಕೂಗ್ಸಾಕಿಡತ್ತೀನಿ. ಇದನ್ನು ಬರೀ ಒಂದೇ ಒಂದು ವಿಷಲ್ ಕೂಗಿಸ್ರಿ, ಜಾಸ್ತಿ ಬೇಡ. ಒಂದು ವಿಷಲ್ ಕೂಗ್ಸಿರೋ ಸಾಕು. ಕರೆಕ್ಟಾಗಿ ಸೊಪ್ಪು, ಬೇಳೆ, ಆಮೇಲೆ ಬೀನ್ಸು ಎಲ್ಲ ಕರೆಕ್ಟಾಗಿ ಬೆಂದಿರ್ತೈತಿ. ಹಾಗಾಗಿ ಒಂದೇ ಒಂದು ವಿಷಲ್ನ ಕೂಗಿಸ್ಕೊಳ್ರಿ. ನಾನಿವಾಗ ಕೂಗ್ಸಾಕಿಟ್ಟು ಕಸ ಗುಡ್ಸಾಕತ್ತೀನಿ ನೋಡಿರಿ. ಇನ್ನು ಟೈಮ್ ಆಗಿರಲಿಲ್ಲ ಅಡುಗೆ ಕೆಲಸದ್ದು, ಆದರೂ ಬೇಗ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಳ್ಳೋಣ ಅಂತೇಳಿ ಅಡುಗೆ ಕೆಲಸನ ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ನಿ. ಇವಾಗ ಟೈಮ್ ಬಂದು ಒಂದು ಐದು ಗಂಟೆ ಆಗಿತ್ತಂತ ಅನಿಸ್ತತಿ, ಐದು ಐದುವರೆ. ಅಡುಗೆ ಕೆಲಸ ಇಟ್ಬಿಟ್ಟಿದ್ದು ನಾನು. ಮತ್ತು ಇವತ್ತು ಮಧ್ಯಾಹ್ನ ಸಾನ್ವಿನೂ ಮಲ್ಕೊಂಡಿರಲಿಲ್ಲ, ನಾನು ಮಲ್ಕೊಂಡಿರಲಿಲ್ಲ. ಸಾನ್ವಿ ಮಧ್ಯಾಹ್ನ ಮಲಗಲಿಲ್ಲ ಅಂದ್ರೆ ಆಕಿ ಬೇಗ ಮಲ್ಕೊಂಡು ಬಿಡ್ತಾಳು, ಮತ್ತು ಆಕಿ ಊಟ ಮಾಡ್ದೆ ಹಂಗೆ ಮಲಗ್ತಾಳೆ ಅಂತೇಳಿ ನಾನು ಒಂದು ಐದು ಗಂಟೆ ಹಂಗೆ ನಾನು ಅಡುಗೆ ಕೆಲಸಕ್ಕೆ ಇಟ್ಬಿಟ್ಟಿದ್ನಿ. ಮಧ್ಯಾಹ್ನ ಆಕಿ ಮಲ್ಕೋತೇನೆ ಅಂತಂದ್ಲು, ಹಾಗಾಗಿ ಇದು ಬ್ಲ್ಯಾಂಕೆಟ್ ತೊಗೊಂಡ್ಲು. ಥಂಡಿ ಭಾಳ ಐತಲ್ಲ ಈಗ, ಹೊತ್ಕೊಳ್ತೇನೆ ಮಲ್ಕೋತೀನಿ ಕೊಡಮ್ಮ ಅಂತ ಇಸ್ಕೊಂಡ್ಲು. ಅದ್ರ ಕೊಟ್ನಿ. ಆಕಿಗೆ ಪಿತ್ಗಾದ್ರೆ ಹೇಳಂತ್ಲೆ ಆಕಿ ಮಲಗಲಿಲ್ಲ, ಹಂಗೆ ಆಟಾಡಕತ್ಲು. ಹಾಗಾಗಿ ಅದನ್ನು ಎಲ್ಲ ತೆಗೆದಿಟ್ಟು, ಇದೊಂದು ಕ್ಲಾಕ್ ನೋಡ್ರಿ ನಿಂತೋಗ್ಬಿಟ್ಟಿತ್ತು. ಅಂದ್ರೆ ಶೆಲ್ ಏನು ಡೌನ್ ಆಗೈತೇನೋ ಗೊತ್ತಿಲ್ಲ, ಒಂದು ಸರಿ ಸ್ಟಾಪ್ ಆಕತಿ ಮತ್ತು ಒಂದು ಸರಿ ಅದು ಆನ್ ಆಗಾಕತ್ತತಿ. ನೋಡ್ಬೇಕು, ಇದಕ್ಕೊಂದು ಹೊಸ ಶೆಲ್ನ ತಂದು ಹಾಕಬೇಕು. ಇವಾಗ ಮತ್ತೆ ಆನ್ ಆಗಿತ್ತು, ಅದು ಬೆಳಗ್ಗೆ ನಿಂತೋಗಿತ್ತು, ಈಗ ಆನ್ ಆಗಿತ್ತಲ್ಲ, ಮತ್ತು ಕರೆಕ್ಟ್ ಟೈಮಿಗೆ ಅದನ್ನು ಸೆಟ್ ಮಾಡಿ ನೋಡ್ರಿ, ಐದು ಹತ್ತಾಗೈತಿ. ಕರೆಕ್ಟ್ ಟೈಮಿಗೆ ಅದನ್ನು ಸೆಟ್ ಮಾಡಿ ನಾನಿವಾಗ ಮತ್ತೆ ಅದನ್ನು ಹಾಕೀನಿ. ಆಮೇಲೆ ಕಸ ಗುಡಿಸ್ಕೊಳಕತ್ತೀನಿ ನೋಡ್ರಿ. ಸಂಜೆಗಿತ್ತಲ್ಲ ಹೆಂಗೋ ಕಸ ಗುಡಿಸಿ ದೀಪ ಹಚ್ಚಿ ಹಂಗೆ ಅಡ್ಗೆ ನಾನು ಮಾಡ್ಕೊತನ ಎಲ್ಲ ಕೆಲಸನ ಮಾಡ್ಕೊಳಕತ್ತಿದ್ದೆ ನಾನು. ಬೆಳಗ್ಗೆಯಿಂದ ಅನ್ಕೊಳಕತ್ತೀನಿ ವ್ಲಾಗ್ ಮಾಡಬೇಕು ಮಾಡಬೇಕು ಅಂಥೇಳಿ, ಆದ್ರೆ ಆಗಲೇ ಇಲ್ಲ. ಹಾಗಾಗಿ ಸಂಜೆ ಮುಂದರ ವ್ಲಾಗ್ ಮಾಡ್ರಾತಂಥೇಳಿ ಆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ನಿ. ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ಅಂದ್ರೆ ಪ್ರೆಗ್ನೆನ್ಸಿ ಟಿಪ್ಸ್ ಹೇಳ್ರಿ ಅಂತ ಹೇಳಿದ್ರಲ್ಲ, ಪುನಃ ಅವರ ಕಮೆಂಟ್ ಮಾಡಿದರು. ಹೇಳೋದು ಹೇಳಿದರಿ, ಪೂರಾ ಹೇಳಿಲ್ಲ, ಡೀಟೇಲಾಗಿ ಹೇಳ್ರಿ ಅಂತೇಳಿ. ಅಂದ್ರೆ ನೀವು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಿ, ಎಷ್ಟು ತಿಂಗಳೊಳಗಾಗಿದ್ರಿ, ಎಷ್ಟಿದ್ರಿ ಎಲ್ಲ ಕೇಳಿದಾರೆ ಅವ್ರು ನನಗೆ. ಅವರು ಕೇಳಿದರು ಲಾಸ್ಟ್ ವ್ಲಾಗಲ್ಲೇ, ಆದ್ರೆ ನಾನು ಪೂರ್ತಿ ಹೇಳೋಕ್ಕಾಗಿರಲಿಲ್ಲ, ಹಾಗಾಗಿ ಈ ವ್ಲಾಗಲ್ಲಿ ಹೇಳಕತ್ತೀನಿ. ನಾನು ಫಿಫ್ಟಿ ಸಿಕ್ಸ್ ಇದ್ನಿ, ಅಂದ್ರೆ ಟ್ರೀಟ್ಮೆಂಟ್ ತೊಗೊಳಕ್ಕೂ ಮುಂಚೆ ಫಿಫ್ಟಿ ಸಿಕ್ಸ್ ಇದ್ನಿ. ಡಾಕ್ಟರ್ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನೀವು ಫಿಫ್ಟಿ ಆಗಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಒಂದು ತಿಂಗಳೊಳಗೆ ನೋಡಿರಿ, ನಾನು ಒಂದು ತಿಂಗಳ ಒಂದೂವರೆ ತಿಂಗಳೊಳಗೆ ಎಷ್ಟಂದ್ರೆ ಫಾರ್ಟಿ ನೈನ್ ಕೆ ಜಿ ಆಗಿದ್ದು ನಾನು. ಒಂದು ಕೆ ಜಿ ಇನ್ನು ಅವ್ರು ಹೇಳಿದ್ಕಿಂತ ಕಡ್ಮೆನೇ ಆಗಿದ್ನಿ, ಫಾರ್ಟಿ ನೈನ್ ಆಗಿದ್ದು ನೋಡಿರಿ. ಒಂದು ದೀಡ್ ತಿಂಗಳು ಅನ್ಕೋರಿ ಅದ್ರೊಳಗೆ. ಮತ್ತು ಯಾವ ರೀತಿ ಡಯಟ್ ಮಾಡಿದ್ರಿ ಅಂತ ಕೇಳಿದ್ರಿ. ಡಯಟ್ ಅಂತಂದ್ರೆ ನಾನು ಎಲ್ಲನೂ ಊಟ ಮಾಡ್ತಿದ್ನಿ, ಆದ್ರೆ ಲಿಮಿಟ್ಲೆ ತಿಂತಿದ್ನಿ ಎಲ್ಲನೂ. ನಾನು ಅದನ್ನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದು ನಿಮಗೆ. ಹಂಗೆ ಎಲ್ಲ ಊಟ ಮಾಡಿರೋನು ಲಿಮಿಟ್ಲೇನ ತಿಂತೀನಿ. ಬೆಳಗ್ಗೆ ನಾಷ್ಟ ಮಾಡೋದು ಸ್ವಲ್ಪನ, ಮತ್ತು ಮಧ್ಯಾಹ್ನ ಊಟ. ಮತ್ತು ಯಾವುದೇ ಕಾರಣಕ್ಕೂ ನಾನು ಮಧ್ಯಾಹ್ನ ಎಲ್ಲ ಮಲಗ್ತಾನೆ ಇರಲಿಲ್ಲ. ಯಾಕಂದ್ರೆ ಊಟ ಮಾಡಿ ಮಲಗಿದ್ದೀವಿ ಅಂತಂದ್ರೆ ಸೊ ದಪ್ಪ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ನಾನಂತೂ ಒಟ್ಟು ಮಧ್ಯಾಹ್ನ ಮಲಗ್ತಾನೆ ಇರಲಿಲ್ಲ.
ಏನಾದರೂ ಹಿಂಗೆ ಕೆಲಸ ಮಾಡ್ಕೊಳ್ತಿದ್ನಿ, ಇಲ್ಲಾಂದ್ರೆ ಟಿ ವಿ ನೋಡ್ತಿದ್ನಿ. ಸಂಜೆ ಮುಂದೆ ಒಂದು ನಾಲ್ಕು ಗಂಟೆ ಅಥವಾ ಐದು ಗಂಟೆಗಂದ್ರೆ ನಾನು ರೆಡಿಯಾಗಿ ಎಲ್ಲ ಮನೆ ಹತ್ರ ಪಾರ್ಕ್ ಇತ್ತು, ಪಾರ್ಕಿಗೆ ನಾನು ವಾಕ್ ಹೋಗ್ಬಿಡ್ತಿದ್ನಿ. ಐದು ಗಂಟೆಗೆ ವಾಕಿಂಗ್ ಹೋದ್ನಂದ್ರೆ ನಾನು ಮನೆಗೆ ಏಳು ಗಂಟೆಗೆ ಬರ್ತಿದ್ದು ನೋಡಿರಿ. ಏಳು ಗಂಟೆವರೆಗೂ ಅಲ್ಲೇ ವಾಕಿಂಗ್ ಮಾಡಿ ಶಟಲ್ ಕಾಕ್ ಇದ್ದರು ಅಲ್ಲಿ ನನ್ನ ಫ್ರೆಂಡ್ಸು, ಅವ್ರ ಜೋಡಿ ಎಲ್ಲ ಶಟಲ್ ಕಾಕ್ ಆಟ ಆಡಿ ನಾನು ಏಳು ಗಂಟೆಗೆ ಅಂದ್ರೆ ಮನೆಗೆ ಬರ್ತಿದ್ನಿ. ಇಷ್ಟಿತ್ತು ಅವಾಗ ಡೈಲಿ ರೊಟೀನು. ಮಧ್ಯಾಹ್ನ ಅಂತೂ ಒಟ್ಟು ಮಲಗ್ತಾ ಇರಲಿಲ್ಲ ನೋಡಿರಿ. ಇಷ್ಟು ಮಾಡಿ ನಾನು ಎಷ್ಟಂದ್ರೆ ಒಂದು ಸಿಕ್ಸ್ ಕೆ ಜಿ ಕಡಿಮೆ ಆಗಿದ್ನಿ ಒಂದು ದೇಡ್ ತಿಂಗಳೊಳಗೆ. ಊಟನೂ ಕಡಿಮೆ ಮಾಡಿದ್ನಿ, ಈ ಕಡೆ ಯೋಗ ಮತ್ತು ವಾಕಿಂಗು ಎರಡನ್ನೂ ಮಾಡಿದ್ನಿ. ಹಾಗಾಗಿ ಬೇಗ ಕಡಿಮೆ ಆಯ್ತು ನೋಡಿರಿ, ವೆಯ್ಟ್ ಲಾಸ್ ಆಯ್ತು ನಂದು. ಬೆಳಗ್ಗೆ ಯೋಗ ಮಾಡ್ತಿದ್ನಿ ನಾನು, ಒನ್ ಅವರ್ ಮಾಡ್ತಿದ್ನಿ ಅಷ್ಟೇ ಯೋಗ. ಯೋಗಾನು ಮಾಡಿದ್ನಿ ಮತ್ತು ಏನಿದು ವಾಕಿಂಗು ಮಾಡಿದ್ನಿ. ಶಟಲ್ ಕಾಕ್ ಅದು ಅಷ್ಟೇ, ಶಟಲ್ ಕಾಕ್ ಆಡಿರಂತೂ ಎಷ್ಟು ಸ್ವೆಟ್ ಆಗ್ತಿದ್ವಿ ಅಂತಂದ್ರೆ ಬಟ್ಟೆ ಎಲ್ಲ ತೊಯ್ತಿದ್ದು, ಅಷ್ಟರ ಮಟ್ಟಿಗೆ ಸ್ವೆಟ್ ಆಗ್ತಿತ್ತು. ಹಾಗಾಗಿ ಬೇಗ ನಂದು ವೆಯ್ಟ್ ಲಾಸ್ ಆಯಿತು. ನೆಕ್ಸ್ಟ್ ಮಂತಿಗೆ ನಾನು ಏನು ಡಾಕ್ಟ್ರ್ ಹತ್ರ ಚೆಕಪ್ಪಿಗೆ ಹೋದ್ನಲ್ಲ, ಆವಾಗ ಹೋಗ್ಕೊಡ್ಕ ನಾನು ನಾನು ಫಾರ್ಟಿ ನೈನ್ ಕೆ ಜಿ ಇದ್ದು ನೋಡಿರಿ ಟ್ರೀಟ್ಮೆಂಟ್ ತೊಗೊಳ್ಳುವಾಗ. ಅವಾಗ ಡಾಕ್ಟ್ರನ್ನ ಹೇಳಿದ್ರು ನನಗೆ, ವೆರಿ ಗುಡ್, ಎಷ್ಟು ಬೇಗ ವೆಯ್ಟ್ ಲಾಸ್ ಮಾಡ್ಕೊಂಡು ಬಂದು ನೀನು ಅಂಥೇಳಿ. ಅಷ್ಟು ಅಂದ್ರೆ ತಲೆ ಒಳಗೆ ಇಟ್ಕೊಂಡು ಡಾಕ್ಟರ್ ಹೇಳಿದಾರು ನಾನು ಸಣ್ಣ ಆಗಲೇಬೇಕಂತೇಳಿ ನಾನು ವೆಯ್ಟ್ ಲಾಸ್ ಮಾಡಿದ್ದು ನೋಡಿರಿ. ಎಲ್ಲ ಡೀಟೇಲಾಗಿ ಹೇಳಿದೇನಂತ ಅಂದ್ಕೊಳ್ತೀನಿ. ಮತ್ತೇನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವಾಗ ಬರ್ರಿ ಈ ವ್ಲಾಗ ಹಿಂಗೆ ಮತ್ತೆ ಕಂಟಿನ್ಯೂ ಮಾಡತ್ತೇನಂತ. ಇವಾಗ ನಾನೇನು ಸೊಪ್ಪು ಬೇಳೆ ಎಲ್ಲ ಬೇಯಿಸಾಕಿಟ್ಟಿದ್ನಲ್ಲ ಅದೆಲ್ಲ ಬೆಂದಿತ್ತು ನೋಡಿರಿ, ಒಂದು ವಿಷಲ್ ಆಗಿತ್ತು. ಇವಾಗ ಅದನ್ನೆಲ್ಲ ನಾನು ಸೋಸಿ ಇಟ್ಕೊಳಕತ್ತೀನಿ. ಇದನ್ನು ಪಲ್ಯ ಮಾಡಬೇಕು ಸಪರೇಟ, ಮತ್ತು ಬಸ್ಸಾರು ಒಗ್ಗರಣೆ ಹಾಕಬೇಕು ನೋಡಿರಿ. ಒಂದು ವಿಷಲ್ಗೆ ಎಷ್ಟು ಕರೆಕ್ಟಾಗಿ ಬೆಂದತ್ತಂತೇಳಿ. ನಾನು ಲಾಸ್ಟ್ ಟೈಮ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ಬಿಟ್ಟಿದ್ನಿ, ಸಿಕ್ಕಾಪಟ್ಟೆ ಬೆಂದುಬಿಟ್ಟಿತ್ತು ಅದು ಪಲ್ಯ, ಅಷ್ಟೊಂದು ಟೇಸ್ಟ್ ಅನ್ಸತ್ತಿರಲಿಲ್ಲ. ಹಾಗಾಗಿ ಒಂದೇ ಒಂದು ವಿಷಲ್ ನಾ ಕೂಗಿಸ್ಕೊಳ್ರಿ. ಇವಾಗ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಎರಡೂ ಬೇಕಲ್ಲ, ಹಾಗಾಗಿ ತೆಂಗಿನಕಾಯಿನ ತುರ್ಕೊಳಕತ್ತೀನಿ. ತೆಂಗಿನಕಾಯಿ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡು ಇವಾಗ ಪಲ್ಯ ಮಾಡೋಕೆ ಒಗ್ಗರಣೆ ಹಾಕಕತ್ತೀನಂತ. ಒಂದು ಬಾಳ್ಗಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಆಮೇಲೆ ಒಣ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇಷ್ಟು ಹಾಕ್ಕೋಬೇಕು ಇದಕ್ಕೆ. ಪಲ್ಯ ಮಾಡೋಕೆ ಇಷ್ಟ ನೋಡಿರಿ, ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇದ್ರೆ ಸಾಕು. ಒಣಮೆಣ್ಸಿನ್ಕಾಯಿ ಇರಲಿಲ್ಲ ಅಂದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು. ಇಷ್ಟು ಹಾಕಿ ಇದನ್ನು ಚೆಂದಾಗ ಫ್ರೈ ಮಾಡ್ಕೊಳಕತ್ತೀನಿ ನಾನು. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಒಂಚೂರು ಉಪ್ಪಷ್ಟು ಹಾಕ್ಕೋಬೇಕು. ಆಮೇಲೆ ಅರಿಶಿನ ಪುಡಿ, ಮಸಾಲೆ ಏನೂ ಹಾಕಬಾರ್ದು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪಷ್ಟು ಹಾಕಿ ಚೆಂದಾಗ ನಾವು ಈರುಳ್ಳಿನ ಫ್ರೈ ಮಾಡಿಕೊಂಡು ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ ಬೀನ್ಸು, ಸೊಪ್ಪು, ಆಮೇಲೆ ಬೇಳೆ, ಇದನ್ನಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಚೆಂದಾಗ ಇದನ್ನು ಮಿಕ್ಸ್ ಮಾಡಿ ಲಾಸ್ಟಿಗೆ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳಕತ್ತೀನಿ. ತೆಂಗಿನ ತುರಿ ಅಂತೂ ಕಂಪಲ್ಸರಿ ಇರಲೇಬೇಕು ನೋಡ್ರಿ ಇದಕ್ಕೆ. ಇದನ್ನು ಹಾಕಿರೋನ ಟೇಸ್ಟು ಪಲ್ಯ, ಇಲ್ಲಂತಂದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಲಾಸ್ಟಿಗೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡೇನಿ. ಆಮೇಲೆ ಸಣ್ಣಗೆ ಕಟ್ ಮಾಡಿರುವಂಥ ಕೊತ್ತಂಬರಿ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಪಲ್ಯ ರೆಡಿ ಆಯಿತು.
ಇನ್ನು ಸಾಂಬಾರು ಮಾಡಬೇಕು ನೋಡಿರಿ. ಪಲ್ಯ ರೆಡಿ ಆಯಿತು. ಬೇಗ ಮಾಡ್ಕೊಬೋದು ಇದನ್ನು, ಈಸಿ ಮತ್ತು ಎಷ್ಟು ಟೇಸ್ಟ್ ಇರ್ತದಂದ್ರೆ ಎಷ್ಟು ತಿಂದರೂ ಸಾಕಾಗಂಗಿಲ್ಲ, ಅಷ್ಟು ಚಲೋ ಇರ್ತದೆ ನೋಡಿರಿ ಇದು ಪಲ್ಯ. ನನಗೆ ಸಾನ್ವಿಗಂತೂ ಭಾಳ ಇಷ್ಟ ಇದು. ಪಲ್ಯ ರೆಡಿ ಆಯಿತು. ಇವಾಗ ಸಾಂಬಾರು ಮಾಡೋಕೆ ಮಸಾಲೆ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಬಾಳ್ಗಿಗೆ ನೋಡಿರಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ, ಮೆಣಸು ಮತ್ತು ಚಕ್ಕೆ, ಲವಂಗ ಹಾಕ್ಕೊಂಡೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ನಾವು ಇದನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿ, ಒಂದು ಟೊಮೆಟೊ, ಆಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಸಾಂಬಾರು ಮಾಡತ್ತೀವಂದ್ರೆ ಈರುಳ್ಳಿ ಮತ್ತು <clears throat> ಟೊಮೆಟೊನ ಜಾಸ್ತಿ ಹಾಕ್ಕೊಳ್ರಿ. ನಾನು ಸ್ವಲ್ಪನ ಮಾಡ್ತಿರೋದ್ರಿಂದ ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕ್ಕೊಂಡೇನಿ ಅಷ್ಟೇ. ಎರಡನ್ನೂ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ಕಾಯಿ ಹಾಕೋಬೇಕು ನೋಡ್ರಿ. ಅಂದ್ರೆ ತೆಂಗಿನ ತುರಿ ಹಾಕ್ಕೊಳಕತ್ತೀನಿ. ಲಾಸ್ಟಿಗೆ ಧನಿಯಾ ಪುಡಿ ಹಾಕ್ಕೊಳಕತ್ತೀನಿ. ಧನಿಯಾ ಪುಡಿ ಇಲ್ಲಂದವರು ಧನಿಯಾ ಬೀಜ ಇರ್ತಾವಲ್ಲ ಅವನ್ನ ಹುರಿಯುವಾಗ ಹಾಕ್ಕೋಬೋದು ನೋಡಿರಿ. ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ನಾನು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೊಳಕತ್ತೀನಿ. ಅದನ್ನು ರುಬ್ಬಿಟ್ಕೊಂಡು ಇವಾಗ ಒಂದು ಬೋಗಣಿ ಇಟ್ಕೊಂಡೆ ನೋಡಿರಿ. ಬೋಗಣಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ. ಎರಡೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೀನಿ. ಆಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊಳತ್ತೇನೆ ನೋಡಿರಿ. ಇದಕ್ಕೆ ಹಾಕಿ ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ನಾವೇನು ಸೋಸಿಟ್ಕೊಂಡಿದ್ದೀವಲ್ಲ ಬೇಳೆಕಟ್ಟು, ಆ ಬೇಳೆಕಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಮತ್ತು ಇನ್ನೊಂಚೂರು ಗಟ್ಟಿ ಅನ್ನಿಸ್ತಿ ಅಂದ್ರೆ ನೀವು ನೀರನ್ನು ಹಾಕ್ಕೊಳ್ಬೋದು. ಇಷ್ಟು ಹಾಕಿ ನೋಡಿರಿ ಮಿಕ್ಸ್ ಮಾಡಿ ಇದಕ್ಕೆ ಲಾಸ್ಟಿಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ನಾನು. ಉಪ್ಪು ಅರಿಶಿನ ಹಾಕ್ಕೊಂಡೇನಿ ಮತ್ತು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡೇನಿ. ಅದು ಸ್ಕಿಪ್ ಆಗೈತಿ ವಿಡಿಯೋದಲ್ಲಿ, ನೀವು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ರಿ. ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು ನೋಡಿರಿ. ಚೆಂದಾಗ ಕುದಿಸ್ಕೊಂಡಿವಿ ಅಂತಂದ್ರೆ ಸಾಂಬಾರು ರೆಡಿ ಆಕತಿ. ಇವಾಗ ಸಾನ್ವಿಗೆ ನಾನು ಊಟ ಮಾಡ್ಸಾಕತ್ತೀನಿ. ಮುದ್ದೆ ಮಾಡಬೇಕು, ನಮ್ಮ ಮನೆಯವ್ರು ಬಂದ್ಮೇಲೆ ಮುದ್ದೆ ಮಾಡಿರಾತಂತೇಳಿ. ಇವಾಗ ಆಕಿ ಹೊಟ್ಟೆ ಹಸಿವು ಮತ್ತು ಮಲ್ಕೋತೇನೆ ಅಂತೇಳಿ ಆಲ್ರೆಡಿ ಟಿ ವಿ ನೋಡ್ಕೊತ ಮಲಗಿಬಿಟ್ಟಿದ್ಲು. ನಾನು ಆಕಿನ ಎಬ್ಬಿಸಿ ಅಲ್ಲೇ ಅಡುಗೆ ಮನ್ಯಾಗನ ಕುಂದರ್ಸ್ಕೊಂಡಿದ್ನಿ, ಇನ್ನು ಮಲ್ಕೋತಾಳೆ ಅಂತೇಳಿ. ಬೇಗ ಬೇಗ ಅಡುಗೆ ಮಾಡಿ ಆಕಿಗೆ ಊಟ ಮಾಡ್ಸತ್ತೇನೆ ನೋಡ್ರಿ. ಈಗ ನಮ್ಮ ಮನೆಯವ್ರು ಬಂದಮೇಲೆ ರಾಗಿ ಮುದ್ದೆ ಅಷ್ಟು ಮಾಡಬೇಕು. ಇನ್ನು ಸಾನ್ವಿದು ಹೋಮ್ವರ್ಕನ್ನು ಬರೆಯೋದಿತ್ತು. ಆಕಿ ಏಳು ಗಂಟೆ ಆಗ್ತಿದ್ದಂಗೆ ನಾ ಮಲ್ಕೋತೇನೆ ಮಲ್ಕೋತೇನೆ ಅನ್ನಕತ್ಲು, ಯಾಕಂದ್ರೆ ಮಧ್ಯಾಹ್ನ ಮಲಗಿರಲಿಲ್ಲ. ಹಾಗಾಗಿ ಫಸ್ಟ್ ಊಟ ಮಾಡಿಸಿರಾತು. ಹೋಮ್ವರ್ಕೇನು ಅರ್ಧ ಬರೆದ್ರು ಬೆಳಗ್ಗೆ ಸ್ವಲ್ಪ ಬರ್ಸಿರಾತಂತೇಳಿ ನಾನು ಹೋಮ್ವರ್ಕ್ ಬರ್ಸಾಕತ್ನಿ. ಆದ್ರೆ ಹೋಮ್ವರ್ಕು ಪೂರ್ತಿ ಎಲ್ಲ ಬರೆದ ಬಿಟ್ಲಕ್ಕಿ, ಬರೆದನ ಮಲಗಿಳು.
ಒಂದು ಸ್ವಲ್ಪ ಮಲಗಿಳು. ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಮತ್ತು ಎದ್ಲಕ್ಕಿ. ಅರ್ಧಂಬರ್ಧ ಆಯ್ತು ಇವತ್ತು ಅಕ್ಕಿದ ನಿದ್ದೆ. ಮಧ್ಯಾಹ್ನ ಮಲಗಿಳಂದ್ರೆ ಅಕ್ಕಿ ರಾತ್ರಿ ಲೇಟಾಗಿ ಮಲ್ಕೋತಾಳು ನಮ್ಮ ಜೋಡಿ. ಮಧ್ಯಾಹ್ನ ಮಲಗಲಿಲ್ಲ ಅಂದ್ರೆ ನೋಡ್ರಿ ಒಂದು ಏಳು ಗಂಟೆ ಆಗ್ತಿದ್ದಂಗೆ ಆಕಿ ಮಲ್ಕೊಂಡು ಬಿಡ್ತಾಳು. ನಾನು ಒಳಗಡೆ ಅಡುಗೆ ಮಾಡತ್ತೀನಿ, ಆಕಿ ಇಲ್ಲಿ ಆಚೆ ಮಲ್ಕೊಂಡು ಬಿಟ್ಟಿದ್ಲು. ಹಾಗಾಗಿ ಆಕೆಗೆ ಎಬ್ಬಿಸಿ ಊಟ ಮಾಡಿಸಿ ಇವಾಗ ಹೋಮ್ವರ್ಕ್ ಎಲ್ಲ ಮಾಡಿಸೀನಿ. ಹಾಗೆ ಇವತ್ತು ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬಂದರು. ಅವ್ರು ಬಂದ ತಕ್ಷಣ ನೋಡ್ರಿ ನಾನು ಮುದ್ದೆ ಮಾಡಿದ್ದೀನಿ. ಮುದ್ದೆ ಮಾಡಿ ಇವಾಗ ಅವ್ರಿಗೆ ಊಟಕ್ಕೆ ಹಾಕಿ ಕೊಡತ್ತೀನಿ. ನಂತರ ನಾನು ಊಟ ಮಾಡ್ಕೋಬೇಕು. ಊಟ ಮಾಡಿ ಇನ್ನು ಸ್ವಲ್ಪ ವಾಕಿಂಗ್ ಅಷ್ಟು ಹೋಗಿ ಬರ್ತೀವಿ ನೋಡ್ರಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ನಾಳಿನ ವೀಡಿಯೋದಲ್ಲಿ. Take care, good night, bye.